Good morning friends. Friends, ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಗಾರ್ಡನ್ಗೆ ಬಂದಿದ್ದೆ. ಸೊ ಗಾರ್ಡನ್ನಲ್ಲಿ ಈ ಫ್ಲವರ್ ನೋಡಿ ತುಂಬಾ ಖುಷಿ ಆಯಿತು. ಈಗಾಗಲೇ ನಾನು ಒಂದೆರಡು ಮೂರು ಸಾರಿ ತೋರಿಸಿದ್ದೆ. ಸೊ ಈ ಸಾರಿ ಕೂಡ ನೋಡಿ ಎರಡು, ಒಂದು ಈಗಾಗಲೇ ಅರಳಿದೆ, ಇನ್ನೊಂದು ಮೊಗ್ಗು ಕೂಡ ಇದೆ. ಆ್ಯಕ್ಚುಲಿ ಇದು ಒಂದು ಸಾರಿ ನಾನು ಹುಬ್ಳಿಗೆ ಹೋದಾಗ, ಹುಬ್ಳಿಯಿಂದ ಬರುವಾಗ ಒಂದು ನರ್ಸರಿಯಲ್ಲಿ ಒಂದು ನಾಲ್ಕೈದು ಹೂವು ಹಾಕ್ಕೊಂಡಿತ್ತು. ತುಂಬ ಚೆನ್ನಾಗಿ ಕಾಣಿಸ್ತು ಅಂದ್ ಅಂದ್ಬಿಟ್ಟು ನಾನು ತೊಗೊಂಡು ಬಂದಿದ್ದೆ. ಸುಮಾರಷ್ಟು ಹೂಗಳು ಬಂದ್ಬೋದು. ಮತ್ತು ಈ ರೀತಿ ಎಲ್ಲ ನೋಡಿ ಗಿಡಗಳೆಲ್ಲ ಈಗ ಚೆನ್ನಾಗಿ ಚಿಗುರು ಬರ್ತಾ ಇದೆ ಮಳೆ ಬಿದ್ದಿರೋದ್ರಿಂದ. ಮತ್ತು ನೋಡಿ ಸೇವಂತಿಗೆ ಕೂಡ ಒಂದಾಗಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಹಾಗೆ ಮಲ್ಲಿಗೆ ಅಂತೂ ಈಗಾಗಲೇ ಸ್ಟಾರ್ಟ್ ಆಗಿಬಿಟ್ಟಿದೆ. ಡೈಲಿ ಒಂದೊಂದು ಬೌಲ್ ಆಗುವಷ್ಟು ನಾವು ಮಲ್ಲಿಗೆ ಹೂವನ್ನು ಕೊಯ್ತಾ ಇದ್ದೀವಿ. ಪ್ರದೋಷ್ ಮಲ್ಲಿಗೆ ಅಂತ ಹೇಳ್ತೀವಿ ಅಲ್ವಾ, ಅದು ಕೂಡ ಇದೆ. ಹಾಗೆ ಇದು ಸ್ವಲ್ಪ ಡಬಲ್ ಮಲ್ಲಿಗೆ ಅಂತ ಹೇಳ್ತೀವಿ ನಾವು. ತುಂಬ ಪರಿಮಳ. ಗಾರ್ಡನ್ಗೆ ಬಂದುಬಿಟ್ರೆ ಸಾಕು ಫ್ರೆಂಡ್ಸ್, ಎಷ್ಟೊಂದು ಹೂಗಳು ಪರಿಮಳವಾಗಿರುತ್ತೆ ಇದು ಮಲ್ಲಿಗೆ ಹೂ ಇದ್ಬಿಟ್ರೆ ಅಂತೂ. ಮತ್ತು ಗಿಡ ತುಂಬ ಮಲ್ಲಿಗೆ ಹೂ ಬರೋದಕ್ಕೆ ಏನು ಮಾಡಬೇಕು ಹೇಳೋದನ್ನು ಈಗಾಗಲೇ ನಾನು ಒಂದು ವಿಡಿಯೋವನ್ನು ಪೋಸ್ಟ್ ಮಾಡಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ಆ ಲಿಂಕನ್ನು ಕೂಡ ಹಾಕಿರ್ತೀನಿ. ಹಾಗೆ ನೋಡಿ ದೇವರಿಗೆ ಹೇಳ್ಬಿಟ್ಟು ನಾನು ಮಲ್ಲಿಗೆ ಹೂವನ್ನೆಲ್ಲ ಕೊಯ್ತಾ ಇದ್ದೀನಿ. ಯಾವಾಗಲೂ ಅಷ್ಟೇ ನಾನು ಮಲ್ಲಿಗೆ ಹೂವನ್ನು ಕೊಯ್ಯುವಾಗ ಒಂದೆರಡು ಮೂರು ಹೂವನ್ನು ಹಾಗೆ ಬಿಟ್ಟಿರ್ತೀನಿ. ಯಾಕಂದರೆ ಗಾರ್ಡನ್ಗೆ ಬಂದಾಗ ಚೆನ್ನಾಗಿ ಅರೋಮ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಒಂದೆರಡು ಹೂವನ್ನು ಹಾಗೆ ಬಿಟ್ಟಿರ್ತೀನಿ. ಮತ್ತು ಈಗ ನೋಡಿ ಇಷ್ಟು ಹೂವನ್ನು ಕೊಯ್ಕೊಂಡಿದ್ದೀನಿ. ಹಾಗೆ ಇನ್ನೂ ಒಂದೆರಡು ಮೂರು ಗಿಡಗಳಲ್ಲಿ ಮಲ್ಲಿಗೆ ಹೂವಿದೆ. ಹಾಗೆ ಈ ರೀತಿ ಬಣ್ಣದ ಗಿಡಗಳು, ನಿತ್ಯ ಪುಷ್ಪ ಗಿಡಗಳು, ಇದರಲ್ಲೆಲ್ಲ ಫುಲ್ ಹೂಗಳೀಗ ಬರ್ತಾ ಇವೆ. ಮತ್ತು ಇದು ಒಂದು ಜಾತಿ ಹೂವು ನೋಡಿ ಫ್ರೆಂಡ್ಸ್, ಎಷ್ಟೊಂದು ದಿನಗಳು ಇದು ಹಾಗೆ ಇರ್ತವೆ ಫ್ರೆಶ್ ಆಗಿ, ಒಳ್ಳೆ ಈಗಷ್ಟೇ ಅರಳಿದೆಯೋನ ಅಂತ ಕಾಣಿಸುತ್ತೆ. ಅಷ್ಟು ಚೆನ್ನಾಗಿ ದೊಡ್ಡ ಬಂಚಾಗಿ ಆಗುತ್ತೆ, ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದೊಂದು ದಾಸವಾಳ. ಹಾಗೆ ಒಂದಿಷ್ಟು ಬದನೆಕಾಯಿಗಳಾಗಿದ್ವು. ಲಾಸ್ಟ್ ಟೈಮ್ ಕೂಡ ನಾನು ಹೂ ಬಂದಿರೋದನ್ನೆಲ್ಲ ತೋರಿಸ್ಕೊಟ್ಟಿದ್ದೆ. ಸೊ ಬದನೆಕಾಯಿಗಳನ್ನೆಲ್ಲ ಕೊಯ್ಕೊಂಡು ಬಂದಿದ್ದೀನಿ. ಈಗ ಎಷ್ಟು ಚೆನ್ನಾಗಿ ಒಂದು ಸಬ್ಜಿ ಇದನ್ನೆಲ್ಲ ಮಾಡ್ಬೋದು ಅಲ್ವಾ ಫ್ರೆಂಡ್ಸ್. ಮನೆಯಲ್ಲೇ ಬೆಳ್ಕೊಂಡಿರೋದು ಅಂದರೆ ಅದ್ರ ಖುಷಿನೇ ಬೇರೆ ಅಂತ ಹೇಳ್ಬೋದು. ನಾವು ಎಷ್ಟೇ ಪೇಟೆಯಿಂದ ತೊಗೊಂಡು ಬಂದ್ರೂ ಮನೇಲಿ ಬೆಳ್ಕೊಂಡಿರೋ ಖುಷಿ ತುಂಬ ಚೆನ್ನಾಗಿರುತ್ತೆ. ಹಾಗೆ ಅತ್ತೆಯವರು ಇವತ್ತು ತುಂಬ ಕೆನೆ ಎಲ್ಲ ಇತ್ತು, ಸೊ ಬೆಣ್ಣೆ ಎಲ್ಲ ತೆಗೆದ್ಬಿಟ್ಟು ತುಪ್ಪ ಮಾಡೋಣ ಅಂತ ಅವರು ಮಜ್ಜಿಗೆ ಎಲ್ಲ ಕಡಿದು ಬೆಣ್ಣೆ ಎಲ್ಲ ತೆಗೆದು ಎಲ್ಲ ಮಾಡ್ತಾ ಇದ್ದಾರೆ.
ಸಾಮಾನ್ಯವಾಗಿ ಯಾವಾಗಲೂ ಬೆಣ್ಣೆ ಕಾಸಿ ತುಪ್ಪ ಮಾಡೋದು ಎಲ್ಲ ನಮ್ಮ ಆಯಿಯವರೇ ಮಾಡ್ತಾರೆ. ಈ ರೀತಿ ನೋಡಿ, ಇದು ಬಾಯ್ಲ್ ಆಗ್ತಾ ಇರುವಾಗ ಒಂದೆರಡು ಕಲ್ಲುಪ್ಪನ್ನು ಹಾಕಿದರೆ ಚೆನ್ನಾಗಿ ತುಪ್ಪ ಹರಳರಳಾಗಿ ಬರುತ್ತೆ ಅಂತ ಹೇಳ್ತಾರೆ. ಸೊ ಅದನ್ನು ಹಾಕಿದ್ದಾರೆ. ಮತ್ತು ಅದು ಸೌಂಡೆಲ್ಲ ಹೋಗುತ್ತೆ ಅಲ್ವಾ, ಅಷ್ಟರವರೆಗೆ ಇದನ್ನು ಬಾಯ್ಲ್ ಮಾಡಬೇಕು. ಆವಾಗ ತುಪ್ಪ ರೆಡಿ ಆಗುತ್ತೆ. ಇದು ಜಾಸ್ತಿ ಆಕಳ ಹಾಲಿದ್ದಿರೋದ್ರಿಂದ ಈ ರೀತಿ ಸ್ವಲ್ಪ ಯೆಲ್ಲೋಯಿಶ್ ಆಗಿ ಬಂದಿದೆ. ಬಟ್ ಗಟ್ಟಿ ಆದಮೇಲೆ ಅದು ಬೆಳ್ಳಗಾಗತ್ತೆ. ಜಸ್ಟ್ ಅದು ಬಿಸಿ ಇರುವಾಗ ಆ ರೀತಿ ಕಾಣಿಸುತ್ತೆ. ಈಗ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಸ್ವಲ್ಪ ಗಟ್ಟಿ ಆದಮೇಲೆ ಎಷ್ಟು ಹರಳು ಹರಳಾಗಿರುವಂಥ ತುಪ್ಪ ರೆಡಿಯಾಗಿದೆ. ಈಗಾಗಲೇ ನಾನು ಈ ರೀತಿ ತುಪ್ಪನ ಹೇಗೆ ಮಾಡ್ಕೊಳ್ಬೇಕು ಹೇಳೋದನ್ನು ಡೀಟೇಲಾಗಿ ಕೂಡ ವಿಡಿಯೋವನ್ನು ಪೋಸ್ಟ್ ಮಾಡಿದ್ದೀನಿ, ಅದರಲ್ಲಿ ಕೂಡ ನೀವು ನೋಡ್ಬೋದು.
सो फ्रेंड्स, आज मैं ड्रॉ कर रहा हूँ मिनाटो नामिकासे from Naruto and yes, he is the fourth Hokage guys. ये बंदा कितना बैडास है हम सभी को पता है। एंड हाँ, मैं इसे ड्रॉ कर रहा हूँ ओहुहु मार्कर्स के साथ, क्योंकि इसे मैंने आज नए ऑर्डर्स किए थे और ओहू मार्कर्स का मुझे लगता है कि अभी करंट प्राइस था टू थाउजेंड थ्री हंड्रेड या फिर five hundred something. And yes guys, इस कैरेक्टर को देखते ही ना मुझे बहुत ज़्यादा अच्छा लगता है, क्योंकि ये मेरा फेवरेट कैरेक्टर है। इस बंदे ने रासेंगान को इन्वेंट किया था। I think yes, I think ये आप सभी को पता होगा। वेल हाँ, आप देख सकते हो कि यार ये ओहू मार्कस की क्वालिटी बहुत अच्छी है, मतलब बहुत ओपेक है ये, मतलब सेमी ट्रांसपेरेंट भी है और ओपेक भी है। और इनसे ड्रॉ करने से वो प्रिंट वाली फील आती है कि आपकी ड्राइंग को आप ऐसे प्रिंट कर रहे हो ना, वो वाली फील आती है। ड्राइंग का रिजल्ट बहुत सही आता है। वेल हाँ गाइस, अगर आपको ये ड्राइंग अच्छा लगा तो मैंने ऐसे बहुत ज़्यादा ड्राइंग्स पोस्ट किए हैं मेरे यूट्यूब चैनल स्रू आर्ट्स के अंदर। और हाँ गाइस, प्लीज़ वहाँ पे जाइए और जो बेल आइकन है ना उसे जाके दबा दीजिए, सब्सक्राइब बटन दबाइए। गाइस क्या कर रहे हो? हाँ बस जाके सब्सक्राइब करो। बाय बाय।
ಮತ್ತು ನೋಡಿ ಫ್ರೆಂಡ್ಸ್, ಸೃಜನ್ ಒಂದು ಡ್ರ್ಯಾಗನ್ ಫ್ರೂಟನ್ನು ತೊಗೊಂಡು ಬಂದ್ಕೊಂಡಿದ್ದ. ಸೊ ಅದನ್ನು ಕಟ್ ಮಾಡೋದು, ತಿನ್ನೋದು ಎಲ್ಲ ಫುಲ್ ಒಂಥರ ಜೋಶಲ್ಲಿದ್ದ ಅವನು. ಮೊದಲು ಸುಮಾರು ಸಾರಿ ಇದರಲ್ಲೇ ಒಂದು ಸ್ವಲ್ಪ ಪಿಂಕ್ ಮತ್ತು ವೈಟ್ ಬರುತ್ತೆ ನೋಡಿ ಇನ್ಸೈಡಲ್ಲಿ, ಆ ಥರದ್ದು ತಂದಿದ್ದ. ಸೊ ಈ ಸರಿ ಒಂದು ಸ್ವಲ್ಪ ಕಲರ್ ಚೇಂಜ್ ಇದೆ ಅಲ್ವಾ, ನೋಡಿದ್ರೇ ಒಂಥರ ಟೆಂಪ್ಟ್ ಆಗುತ್ತೆ ತಿನ್ನೋದಕ್ಕೆ, ಅಷ್ಟು ಚೆನ್ನಾಗಿತ್ತು ಫ್ರೆಂಡ್ಸ್ ಇದು. ಇದರಿಂದ ನಾವು ಜ್ಯೂಸ್ ಕೂಡ ಮಾಡ್ಬೋದು, ಇಲ್ಲಾಂದರೆ ಹಾಗೇನೂ ಕೂಡ ತಿನ್ಬೋದು. ಸೊ ತುಂಬ ಕಲರ್ ಎಲ್ಲ ಚೆನ್ನಾಗಿದೆ ಅಲ್ವಾ, ತುಂಬ ಇಷ್ಟಪಟ್ಕೊಂಡು ತಿಂದ ಸೃಜನ್ನು. ಹಾಗೆ ಇವತ್ತು ನಾನು coconut burfi ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಎರಡೂವರೆ ಕಪ್ ಆಗುವಷ್ಟು ತೆಂಗಿನ ತುರಿನ ತೊಗೊಂಡು ಅದನ್ನು ಮಿಕ್ಸಿಗೆ ಒಂದು ಸಾರಿ ಹಾಕ್ಕೊಂಡಿದ್ದೀನಿ, ತುಂಬ ನೈಸ್ ಏನು ಬೇಡ. ಹಾಗೆ ಎರಡು ಕಪ್ ಆಗುವಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಯಾವ ಕಪ್ಪಲ್ಲಿ ನಾನು ತೆಂಗಿನ ತುರಿನ ತೊಗೊಂಡಿದ್ದೀನಿ ಅಲ್ವಾ, ಅದೇ ಕಪ್ಪಲ್ಲೇ ಮತ್ತು ಸಕ್ಕರೆ ಕೂಡ ತೊಗೊಂಡಿದ್ದೀನಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಮತ್ತು ಇನ್ನೊಂದು ಟಿಪ್ ಏನಂದರೆ, ಫಸ್ಟು ನಾನು ಒಂದು ಐದು ನಿಮಿಷ ತೆಂಗ್ ಬರೇ ತೆಂಗಿನ ತುರಿನ ಹುರ್ಕೊಂಡಿದ್ದೀನಿ. ಆ ವಿಡಿಯೋ ನನಗೆ ಮಿಸ್ ಆಯಿತು. ಆಮೇಲೆ ನೋಡಿ, ಸಕ್ಕರೆ ಮತ್ತು ಈ ತೆಂಗಿನ ತುರಿನ ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊಳ್ಬೇಕು. ಅಂದರೆ ಸಕ್ಕರೆ ಎಲ್ಲ ಸ್ವಲ್ಪ ಮೆಲ್ಟ್ ಆಗ್ತಾ ಬರುತ್ತೆ ಅಲ್ವಾ, ಆ ಟೈಮ್ನಲ್ಲಿ ಅರ್ಧ ಕಪ್ ಆಗುವಷ್ಟು ಮಿಲ್ಕ್ ಪೌಡರನ್ನು ಸೇರಿಸ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಮಿಲ್ಕ್ ಪೌಡರನ್ನು ಸೇರಿಸ್ಕೊಳ್ಬೋದು, ಇಲ್ಲ ಅಂದರೆ ನೀವು ಸ್ಕಿಪ್ ಮಾಡ್ಕೊಳ್ಬೋದು. ಬಟ್ ಹಾಕ್ಕೊಂಡ್ರೆ ತುಂಬಾ ಡಿಫ್ರೆಂಟಾಗಿ ಬರುತ್ತೆ. ಹಾಗೆ ಒಂದು ಚಮಚ ತುಪ್ಪ ಕೂಡ ಹಾಕ್ಕೊಂಡಿದ್ದೀನಿ. ಮಿಡ್ಲಲ್ಲಿ ಇನ್ನೊಂದು ಎರಡು ಸಾರಿ ಒಂದೊಂದು ಚಮಚ ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪ ಇದ್ದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಬಟ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಘಮ ಬರ್ತಾ ಇರುತ್ತೆ ಅಲ್ವಾ ತುಪ್ಪದ್ದು. ಸೊ ಈ ರೀತಿ ನೀವು ಮಿಲ್ಕ್ ಪೌಡರ್ ಎಲ್ಲ ಹಾಕ್ಬಿಟ್ಟು ಇದನ್ನು ಬಾಯ್ಲ್ ಮಾಡ್ತಾ ಮಾಡ್ತಾ ಹೋದಂಗೆನೆ ಈ ರೀತಿ ಗಟ್ಟಿ ಆಗುತ್ತೆ ಅಲ್ವಾ. ಸೊ ಸೈಡಲ್ಲೆಲ್ಲ ಒಂದು ಸ್ವಲ್ಪ ನೀವು ಈ ರೀತಿ ಮಗಚುವಾಗ ಅದು ಗಟ್ಟಿಯಾಗಿರೋ ಥರ ಫೀಲ್ ಬರುತ್ತೆ ನೋಡಿ. ಆ ಥರ ಆದಾಗ ನೀವು ಇದನ್ನು ಸ್ಟವ್ ಆಫ್ ಮಾಡ್ಕೊಳ್ಬೇಕಾಗತ್ತೆ. ಮತ್ತು ಬೇಕು ಅಂದರೆ ನೀವು ಇನ್ನೊಂದು ತಟ್ಟೆಗೆ ಒಂದು ಸ್ವಲ್ಪ ತೆಗೆದಿಟ್ಟು ಕೂಡ ಹದ ನೋಡ್ಕೊಳ್ಬೋದು. ಸ್ವಲ್ಪ ತಣ್ಣಗಾದ್ಮೇಲೆ ಅದು ಯಾವ ರೀತಿ ಆಗಿದೆ ಅಂತ ನೋಡಿಕೊಂಡು ಮತ್ತು ಆಮೇಲೆ ಈ ರೀತಿ ತುಪ್ಪ ಸವರ್ಕೊಂಡಿರೋಂಥ ತಟ್ಟೆಗೆ ನಾನು ಇದನ್ನು ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಇದನ್ನು ಒಂದು ವಾರದವರೆಗೆ ಕೂಡ ಇಟ್ಕೊಂಡು ತಿನ್ಬೋದು. ಮತ್ತು ಮಿಲ್ಕ್ ಪೌಡರನ್ನು ನಿಮಗೆ ಜಾಸ್ತಿ ಇತ್ತು ಅಂತಾದರೆ ಒಂದು ಕಪ್ ಕೂಡ ಹಾಕ್ಕೊಳ್ಬೋದು. ಆವಾಗ ಸಕ್ಕರೆ ಇನ್ನೊಂದು ಕಾಲು ಕಪ್ ಆಗುವಷ್ಟು ಜಾಸ್ತಿ ಹಾಕ್ಕೊಳ್ಬೇಕಾಗತ್ತೆ ಅಷ್ಟೇ, ಓಕೆನಾ. ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈ ರೀತಿ ಖಂಡಿತ ನೀವು ಒಮ್ಮೆ ಟ್ರೈ ಮಾಡಿ. ಈಗಾಗಲೇ ನಾನು ಮೂರ್ನಾಲ್ಕು ರೀತಿಯಲ್ಲಿ ತೆಂಗಿನಕಾಯಿ ಬರ್ಫಿ ಹೇಗೆ ಮಾಡೋದು ಅಂತ ಕೂಡ ತೋರಿಸ್ಕೊಟ್ಟಿದ್ದೀನಿ. ಆಮೇಲೆ ಒಂದು ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ಎಲ್ಲ ಮಾರ್ಕ್ ಮಾಡಿಟ್ಕೊಳ್ಳಿ. ಈ ರೀತಿ ನೀವು ಫುಲ್ ತಣ್ಣಗಾದ್ಮೇಲೆ ತೆಗಿಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿತ್ತು ಬರ್ಫಿ. ನೀವು ಇದನ್ನು ಒಂದು ವಾರದವರೆಗೆ ಇಟ್ಕೊಂಡು ತಿನ್ಬೋದು. ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಖಂಡಿತ ನೀವೊಮ್ಮೆ ಈ ರೀತಿ ಬರ್ಫಿನ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಹೇಳೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮಗೂ ಯಾವುದಾದ್ರೂ ರೆಸಿಪಿ ಬೇಕು ಅಂದರೆ ಕೂಡ ಕಮೆಂಟ್ ಮಾಡಿ, ನಾನು ನಿಮಗೋಸ್ಕರ ಆ ರೆಸಿಪಿಯನ್ನು ಕೂಡ ತೋರಿಸ್ಕೊಡ್ತೀನಿ. ಮತ್ತು ನೋಡಿ, ನೆಕ್ಸ್ಟ್ ಡೇ ನನಗೆ ಒಂದು ಫಂಕ್ಷನ್ಗೆ ಹೋಗೋದಿತ್ತು. ಸೊ ಅದಕ್ಕೋಸ್ಕರ ಬೆಳಗ್ಗೆ ಬೇಗ ಸಾರಿ ಉಡೋದಕ್ಕೆ ಆಗುತ್ತೆ ಅಲ್ವಾ, ಈ ರೀತಿ ರೆಡಿ ಮಾಡಿ ಇಟ್ಕೊಂಡ್ರೆ ಅಂತ ಅಂದ್ಬಿಟ್ಟು ನಾನು ಬಾಕ್ಸ್ ಫೋಲ್ಡ್ ಮಾಡಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನೋಡಿ, ಈ ರೀತಿ ಫ್ಲೀಟ್ಸ್ ಎಲ್ಲ ರೆಡಿ ಮಾಡಿಬಿಟ್ಟು ಅದಕ್ಕೆ ಐರನ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಸೆರಗನ್ನು ಅಷ್ಟೇ ಫ್ರೆಂಡ್ಸ್, ಸೆರಗೆಲ್ಲ ರೆಡಿ ಮಾಡಿಕೊಂಡು ಅದಕ್ಕೆ ಪಿನ್ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಐರನ್ ಮಾಡ್ಕೊಳ್ಬೇಕು. ಫ್ಲೀಟ್ಸಿಗೂ ಅಷ್ಟೇ ರೆಡಿ ಮಾಡಿಕೊಂಡು ಐರನ್ ಮಾಡ್ಕೊಳ್ಬೇಕು. ಮತ್ತು ಈ ರೀತಿ ಪಲ್ಲು ಕೂಡ ನೋಡಿ, ಈ ರೀತಿ ಸಿಕ್ಸ್ ಈ ರೀತಿ ಫೋಲ್ಡನ್ನು ಮಾಡಿದ್ದೀನಿ ನಾನು. ಈ ರೀತಿ ಮಾಡಿ ಇದನ್ನು ಐರನ್ ಮಾಡಿಕೊಂಡು ಚೆನ್ನಾಗಿ ನಾವು ಬಾಕ್ಸ್ ಫೋಲ್ಡ್ ಮಾಡಿಟ್ಕೊಂಡ್ರೆ ನೆಕ್ಸ್ಟ್ ಡೇ ವಿದಿನ್ ಫೈವ್ ಮಿನಿಟ್ಸಲ್ಲಿ ನಾವು ಈ ಸಾರಿನ ಉಟ್ಕೊಳ್ಬೋದು. ಇಲ್ಲಾಂದರೆ ತುಂಬ ಸಮಯ ಹಿಡುತ್ತೆ ಅಲ್ವಾ. ಈ ರೀತಿ ಮಾಡಿಕೊಂಡ್ರೆ ತುಂಬ ಸುಲಭ. ಮತ್ತು ಇವತ್ತಿನ ಈ ವ್ಲಾಗ್ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.